ಚಾಮರಾಜನಗರ ಪಟ್ಟಣದಲ್ಲಿಂದು ಕೇಂದ್ರ ಸರ್ಕಾರ ನೂತನವಾಗಿ ಜಾರಿಗೆ ತರುತ್ತಿರುವ ಕಾನೂನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿ ಲಾರಿ ಚಾಲಕ ಮತ್ತು ಮಾಲೀಕರ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಸುಲ್ತಾನ್ ಶರೀಫ್ ಸರ್ಕಲ್ ಹತ್ತಿರ ಜಮಾಯಿಸಿದ ಪ್ರತಿಭಟನಾ ಮೆರವಣಿಗೆ ಡಿವಿಯೇಷನ್ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಿಂದ ಸಾಗಿ ಪಚ್ಚಪ್ಪ ವೃತ್ತದಲ್ಲಿ ಕೆಲ ಹೊತ್ತು ರಸ್ತೆ ತಡೆದು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿದರು. ಬಳಿಕ ಡಬಲ್ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಪ್ರತಿಭಟನಾ ಧರಣಿ ನಡೆಸಿದರು.
ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಚಾಲಕರನ್ನು ಉಳಿಸಿ, ದೇಶವನ್ನು ಬೆಳೆಸಿ.
ಚಾಲಕರು ಹಾಗೂ ಮಾಲೀಕರ ಒಕ್ಕೂಟದ ಇವತ್ತಿನ ಮುಷ್ಕರ ಏನಿದೆ, ರ್ಯಾಲಿ ಏನಿದೆ, ಕೇಂದ್ರ ಸರ್ಕಾರ ತಂದಿರುವಂತಹ ಹಿಟ್ ಆ್ಯಂಡ್ ರನ್ ಕಾಯ್ದೆ ಅಡಿ ಡ್ರೈವರ್ಗೆ 10 ವರ್ಷ ಜೈಲು ಮತ್ತು 7 ಲಕ್ಷ ದಂಡ ವಿಧಿಸಿದೆ. ಇದು ನಮಗೆ ದಂಡ ವಿಧಿಸಿರೋದು ಭಾಳ ದೊಡ್ಡ ಆಘಾತವಾಗಿದೆ. ಈ ಕಾನೂನು ಮುಂದುವರೆದರೆ ನಾವು ಯಾವುದೇ ಥರ ನಮ್ಮ ವೃತ್ತಿಯಲ್ಲಿ ಮುಂದುವರಿಯುವುದಿಲ್ಲ. ಯಾಕೆಂದರೆ ನಮಗೆ ಈ ವೃತ್ತಿಯಲ್ಲಿ ಹೆಂಡತಿ ಮಕ್ಕಳು ಸಾಕೋದೇ ಭಾಳ ಕಷ್ಟಕರವಾಗಿದೆ. ನಮಗೆ ಯಾವುದೇ ಥರ ಸಂಬಳ ಯಾವುದೇ ಥರ ಇಲ್ಲ. ಗೌರ್ಮೆಂಟು ವೆಹಿಕಲ್ ಅಧಿಕಾರಿಗಳಿಗೆ ಮಾತ್ರ ಸಂಬಳ ಇರ್ತದೆ. ಆದರೆ ಈ ಕಾನೂನು ಆಕ್ಸಿಡೆಂಟ್ ಆದರೆ ಅವ್ರಿಗೂ ಅನ್ವಯವಾಗುತ್ತೆ. ಆದ ಕಾರಣ ನಮ್ಮಗಳ ಮೇಲೆ ತಂದಿರೋವಂಥ ಈ ಕಾನೂನನ್ನ ಕೂಡಲೇ ಹಿಂಪಡೆಯಬೇಕು. ಇಲ್ಲ ಅಂತಂದರೆ ನಮ್ಮ ಮುಷ್ಕರವನ್ನು ಎಲ್ಲಿವರೆಗೆ ಇವರು ಹಿಂಪಡೆಯೋದಿಲ್ವೋ ಅಲ್ಲಿವರೆಗೆ ನಾವು ಮುಂದುವರಿಸ್ತೀವಿ. ಹಾಗಾಗಿ ಮುಂದಿನ ನಮ್ಮ ಬೇಡಿಕೆಗಳು ಇದರ ಬದಲು ನಮಗೆ ಹೊರೆಯಾಗಿ ತಂದಿರೋ ಬದಲು ನಮಗೆ ಸಹಕಾರಿಯಾಗಿ ಅನುಕೂಲವಾಗುವಂತೆ ಡ್ರೈವರ್ಗಳಿಗೆ ಒಂದು ನಾಲ್ಕೈದು ಬೇಡಿಕೆಗಳನ್ನು ತಂದಿದ್ದೇವೆ. ಅದನ್ನು ನಮಗೆ ನೆರವೇರಿಸ್ಕೊಡಿ ಅಂತ ನಾನು ಈ ಪತ್ರದಲ್ಲಿ ತಿಳಿಸ್ತಾ ಇದ್ದೀನಿ. ಹಿಟ್ ಆ್ಯಂಡ್ ರನ್ ಕಾಯ್ದೆಯ ಪ್ರಕಾರ ಚಾಲಕರಿಗೆ 7 ವರ್ಷ ಜೈಲು ಮತ್ತು 10 ವರ್ಷ ಕಾನೂನನ್ನು ಮೊದಲು ಖಂಡಿತವಾಗಿ ಹಿಂಪಡಿಬೇಕು. ಹಾಗೆ ನಮ್ಮ ಮುಂದಿನ ಬೇಡಿಕೆ, ಚಾಲಕರ ಸೇವೆಯನ್ನು ಗುರುತಿಸಿ ಎಲ್ಲರಿಗೂ ಒಂದು ಕೂಲಿ ಕಾರ್ಮಿಕರಿಗೂ ಸಹ ಒಂದು ದಿನಾಚರಣೆಯನ್ನು ಮಾಡಲಾಗಿದೆ. ಆದ ಕಾರಣ ನಮ್ಮ ಚಾಲಕರಿಗೋಸ್ಕರ ಒಂದು ದಿನವನ್ನು ನಿಗದಿಪಡಿಸಿ ಚಾಲಕರ ದಿನಾಚರಣೆಯನ್ನು ಎಂದು ಗುರುತಿಸಿ ಅದನ್ನು ಘೋಷಣೆ ಮಾಡಬೇಕು. ಎರಡನೇದಾಗಿ, ಚಾಲಕರ ಅಭಿವೃದ್ಧಿಗಾಗಿ ಒಂದು ಸಂಸ್ಥೆಯನ್ನು ಒಂದು ಸ್ಥಾಪನೆ ಮಾಡಿ, ನಮಗಳಿಗೆ ನಿಗಮವನ್ನು ಸ್ಥಾಪನೆ ಮಾಡಿ ನಮಗಳಿಗೆ ಏನು ಲಾಭ ಇದೆ ಆ ಸಂಸ್ಥೆಯಲ್ಲಿ ಬರುತ್ತೆ ಅದನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ವಾಹನ.